Edukondalavada Venkataramana Govinda.
ತಿರುಪತಿಗೆ ಹೋಗಕ್ಕಾಗದೆ ಅಂತ ಇರೋ ಜನ ಇಲ್ಲಿ ಬಂದು ಹರಕೆ ಹೊತ್ಕೊಂಡು ಈ ತಿರುಮಲ ತಿರುಪತಿ ಇಲ್ಲಿ ಚೊಕ್ಕಸಂದ್ರದಲ್ಲಿ ಇರುವಂತಹ ದೇವಸ್ಥಾನಕ್ಕೆ ಬಂದು ಹರಕೆ ಹೊತ್ಕೊಂಡು ಹೋಗ್ತಾರೆ ಸರ್.
ನಮಗೆ ಮಕ್ಕಳಾಗಬೇಕು ಅಂತ ಈ ಭಗವಂತನಲ್ಲಿ ಪ್ರೇರೇಪಿಸ್ಕೊಂಡ್ವಿ. ಅದೇ ಇದಕ್ಕೆ ನಾವು ನಮಗೆ ಒಂದು ಗಂಡು, ಇಬ್ಬರು ಗಂಡು ಮಕ್ಕಳಾದರು. ಒಂದು ಮಗು ಹ್ಯಾಂಡಿಕ್ಯಾಪ್ ಥರ ಆಗೋಯ್ತು. ಆಮೇಲೆ ಭಗವಂತನಲ್ಲಿ ನಾವು ಕೇಳ್ಕೊಂಡ್ವಿ, ಇನ್ನೂ ಒಂದು ಮಗು ಗಂಡು ಮಗು ಆಯಿತು. ಅವರು ಚೆನ್ನಾಗಿದ್ದಾರೆ, ನಮಗೆ ತುಂಬ ಒಳ್ಳೆಯದಾಗಿದೆ ಈ ದೇವಸ್ಥಾನ.
ಇಷ್ಟಾರ್ಥ ವೀರಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ಇರುವುದು ಸೊಕ್ಕಸಂದ್ರಲ್ಲಿ. ಇಷ್ಟಾರ್ಥನ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯನ ನೆರವೇರಕ್ಕಾಗಿ ಈ ದೇವಸ್ಥಾನವನ್ನು ಸಂಪೂರ್ಣವಾಗಿ ಇಲ್ಲಿ ನಿಲ್ಲಿಸಿದೆ. ಬರುವಂಥ ಭಕ್ತಾದಿಗಳ ಇಷ್ಟಾರ್ಥ ಕಾರ್ಪಣ್ಯ ಅಂದರೆ ಅವರ ಕಷ್ಟಗಳನ್ನು ಏನಿರುತ್ತದೋ ಅದನ್ನು ನೆರವೇರಿಸುವುದಕ್ಕಾಗಿ ಇಲ್ಲಿ ವೀರಭಯ ಆಂಜನೇಯ ಸ್ವಾಮಿ ನೆಲೆಸಿದೆ. ಈ ಭಕ್ತಾದಿಗಳಿಗೆ ಹೊಸರಾಗಿ ಇಲ್ಲಿ ಹಲವಾರು ಆಂಜನೇಯ ಸ್ವಾಮಿ ಇಲ್ಲಿ ಇಷ್ಟಾರ್ಥ ಕಾಮ್ಯಗಳನ್ನು ಸಂಪೂರ್ಣವಾಗಿ ಬರುವಂಥ ಭಕ್ತಾದಿಗಳಿಗೆ ಇಲ್ಲಿ ಪರಿಹಾರವನ್ನು ನೆರವೇರಿಸಿಕೊಡ್ತಾ ಇದೆ ಈ ಸ್ಥಳದಲ್ಲಿ, ಸೊಕ್ಕಸಂದ್ರ ಗ್ರಾಮದಲ್ಲಿ.
ನಮಗೆ ಮಕ್ಕಳಾಗಬೇಕು ಅಂತ ಈ ಭಗವಂತನಲ್ಲಿ ಪ್ರೇರೇಪಿಸ್ಕೊಂಡ್ವಿ. ಅದೇ ಇದಕ್ಕೆ ನಾವು ನಮಗೆ ಒಂದು ಗಂಡು, ಇಬ್ಬರು ಗಂಡು ಮಕ್ಕಳಾದರು. ಒಂದು ಮಗು ಹ್ಯಾಂಡಿಕ್ಯಾಪ್ ಥರ ಆಗೋಯ್ತು. ಆಮೇಲೆ ಭಗವಂತನಲ್ಲಿ ನಾವು ಕೇಳ್ಕೊಂಡ್ವಿ, ಇನ್ನೂ ಒಂದು ಮಗು ಗಂಡು ಮಗು ಆಯಿತು. ಅವರು ಚೆನ್ನಾಗಿದ್ದಾರೆ, ನಮಗೆ ತುಂಬ ಒಳ್ಳೆಯದಾಗಿದೆ ಈ ದೇವಸ್ಥಾನ. ಆ ಹೊತ್ಕೊಂಡ ಪ್ರಕಾರ ನಾವು ಇಲ್ಲಿ ದೇವಸ್ಥಾನಕ್ಕೆ ಇದು ವರ್ಷ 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 ನಮ್ಮ ಇದರಲ್ಲಿ ಮದುವೆ ಆಗಿ ಇದರಲ್ಲಿ ಅವ್ರಿಗೆ ದೇವ್ರಿಗೆ ಆ ಕಾಣಿಕೆ ಅರ್ಪಣೆ ಮಾಡಿದ್ವಿ. ಹಾಗೆ ನಮ್ಗೆ ಈಗೂ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ ಭಗವಂತನ ಪ್ರೇರಣೆಯಿಂದ. ಸಮಸ್ಯೆ ಅಂದರೆ ನಮಗೆ ಮಕ್ಕಳಾಗಿಲ್ಲ ಅಂತ ತುಂಬ ಇದಾಗ್ತಾ ಇತ್ತು. 86ಅಲ್ಲಿ ನಮ್ಗೆ ಮದುವೆ ಆಗಿದ್ದು. ಫಸ್ಟು 1 ಇಯರ್ ಆದಮೇಲೆ 86 1 ಇಯರ್ ಆದರೆ ನಮಗೆ ಮಕ್ಕಳಾಗ್ದಿರ ಅಬಾರ್ಷನ್ ಆಗೋಯ್ತು. ನಾವು ಈಗ ಭಗವಂತನಲ್ಲಿ ಕೇಳ್ಕೊಂಡ್ವಿ. ತುಂಬ ಕಷ್ಟದಿಂದ ನಾವು ಮುಂದೆ ಬಂದಿದ್ದು. ಆಮೇಲೆ ಈ ಭಗವಂತನ ಕೋರಿಕೆ ಈಡೇರಿದ್ಮೇಲೆ ನಾವು ಚೆನ್ನಾಗಿದ್ದೀವಿ ಈಗ.
ಇಲ್ಲಿ ತಿರುಮಲ ತಿಮ್ಮರಾಯ ಸ್ವಾಮಿ ಶ್ರೀದೇವಿ ಭೂದೇವಿ ಸಮೇತ ದೇವಸ್ಥಾನ ಚೊಕ್ಕಸಂದ್ರ. ಇಲ್ಲಿ ತುಂಬ ಪವಾಡ ಪುರುಷ ಭಗವಂತ. ಇಲ್ಲಿ ದೇವಸ್ಥಾನಕ್ಕೆ ನಾವು ಸದಾ ವಾರಕ್ಕೊಮ್ಮೆ ಬರುತ್ತಿರುತ್ತೇವೆ. ಇಲ್ಲಿ ನಾವು ಕೋರಿದ ಕೋರಿಕೆಗಳನ್ನು ನೆರವೇರಿಸುವ ಭಗವಂತ ಶ್ರೀ ತಿಮ್ಮರಾಯ ಸ್ವಾಮಿ. ನಾವು ಬೇಡಿದ ಕೋರಿಕೆಗಳೆಲ್ಲ ನೆರವೇರಿಸಿದ್ದಾನೆ ಭಗವಂತ. ಮಕ್ಕಳ ವಿದ್ಯಾಭ್ಯಾಸ, ಮನೆಯಲ್ಲಿ ಕಿರಿಕಿರಿ, ಅಶಾಂತಿ ಎಲ್ಲ ಎಲ್ಲ ಇತ್ತು. ಈಗ ಎಲ್ಲ ಸಮಸ್ಯೆ ಪರಿಹಾರ ಆಗಿದೆ.
ಶ್ರೀ ತಿಮ್ಮರಾಯ ಸ್ವಾಮಿ ದೇವಸ್ಥಾನ, ಚೊಕ್ಕಸಂದ್ರ, ಸರ್ಜಾಪುರ ಹೋಬಳಿ, ಆನೇಕಲ್ ತಾಲೂಕ್, ಹುಸ್ಕೂರ್ ಹಂಚೆ. ಶ್ರೀ ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಪುರಾತನ ಕಾಲದಿಂದಲೂ ಪ್ರಸಿದ್ಧವಾದ ದೇವಸ್ಥಾನ ಅಂತಾನೆ ಹೇಳ್ಬೋದು. ಈ ದೇವಸ್ಥಾನದಲ್ಲಿ ತಿಮ್ಮರಾಯ ಸ್ವಾಮಿ ದೇವಸ್ಥಾನ ದೊಡ್ಡ ತಿರುಪತಿ ಚಿಕ್ಕ ತಿರುಪತಿ ಅಂತಾನೆ ಅಲ್ಲ, ಇಲ್ಲಿ ಸಹ ನಮ್ಮ ಚೊಕ್ಕಸಂದ್ರ ಗ್ರಾಮದಲ್ಲಿ ಸಹ ಒಂದು ಪುರಾತನ ಕಾಲದಿಂದಲೂ ಪ್ರಸಿದ್ಧವಾದ ಅಂತಾನೆ ಹೇಳ್ಬೋದು. ನಾವು ಏನೇ ಕೋರಿಕೆಗಳು ಆಗ್ಲಿ ಏನಾದ್ರೂ ಅನ್ಕೊಂಡಿದ್ದೆಲ್ಲನೂ ಸಹ ನೆರವೇರಿದೆ ಅಂತಾನೆ ಹೇಳ್ಬೋದು. ಇದು ಪ್ರಸಿದ್ಧವಾದ ದೇವಸ್ಥಾನ ಅಂತಾನೆ ಹೇಳ್ಬೋದು. ಹರಕೆ ಹೊತ್ಕೊಂಡಿದ್ರು ಪರಿಹಾರಗಳು ಸಹ ಆಗಿದೆ. ಯಾವುದೇ ಒಂದು ಹಬ್ಬ ಆಚರಣೆ ಆಗ್ಲಿ, ವರ್ಷ ವರ್ಷನೂ ಪೂಜೆಗಳೇ ಆಗ್ಲಿ, ಎಲ್ಲನೂ ಚೆನ್ನಾಗಿ ಸಂತೋಷವಾಗಿ ನೆರವೇರಿಸ್ಕೊಂಡು ಬರ್ತಿದ್ದಾರೆ. ಊರಿನ ಜನರು ಅಷ್ಟೇ ಸರಿಯಾದ ಸಮಯಕ್ಕೆ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗ್ತಾರಂತಾನೆ ಹೇಳ್ಬೋದು ಸರ್. ತಿಮ್ಮರಾಯ ಸ್ವಾಮಿ ಹೌದು ಸರ್, ಅದು ಪವರ್ಫುಲ್ ದೇವ್ರು ಅಂತಾನೆ ಹೇಳ್ಬೋದು. ಈಗ ಈ ತಿಮ್ಮರಾಯ ಸ್ವಾಮಿ ಚಿಕ್ಕ ತಿರುಪತಿ ದೊಡ್ಡ ತಿರುಪತಿ ಅಂತಾನೆ ಅಲ್ಲ, ಇಲ್ಲಿ ಈ ಸುತ್ತಮುತ್ತ ಗ್ರಾಮಗಳಲ್ಲಿ ಊರುಗಳಲ್ಲಿ ಯಾವುದು ಇಲ್ಲ ದೇವಸ್ಥಾನ, ಇಲ್ಲಿರೋದು ಒಂದೇ. ಸೊ ಅದು ವೈಕುಂಠ ಏಕಾದಶಿನೇ ಆಗ್ಲಿ ಅಥವಾ ಈ ತರ ಏಕಾದಶಿ ಹಬ್ಬನೇ ಆಗ್ಲಿ, ಯಾವ್ದಾದ್ರು ಹಬ್ಬ ಬಂದ್ರೆ ಊರಿನ ಜನರೆಲ್ಲಾನು ಪಕ್ಕ ಪಕ್ಕ ಗ್ರಾಮದವರೆಲ್ಲ ಬಂದು ಬರ್ತಾರೆ ಸರ್. ಪ್ರಸಿದ್ಧವಾಗಿರೋ ದೇವಸ್ಥಾನ ಅಂತಾನೆ ಹೇಳ್ಬೋದು ಇದು ತಿಮ್ಮರಾಯ ಸ್ವಾಮಿ. ಬೇರೆ ಕಡೆಯಿಂದ ಬಂದಿರೋ ಭಕ್ತಾದಿಗಳು, ದೂರದಿಂದ ಬಂದಿರೋರು ಅಷ್ಟೇ ಈ ದೇವಸ್ಥಾನದ ಬಗ್ಗೆ ಪ್ರಮುಖವಾಗಿ ಹೇಳಿದ್ದಾರೆ, ವಿಚಾರಣೆ ಸಹ ಕೊಟ್ಟಿದ್ದಾರೆ. ಒಳ್ಳೆ ದೇವಸ್ಥಾನ ಅಂತಾನೆ ಹೇಳಿದ್ದಾರೆ ಸರ್. ಸಮಸ್ಯೆ ಅಂತಾನೆ ಅಲ್ಲ, ಈಗ ದೂರ, ಈಗ ಚಿಕ್ಕ ತಿರುಪತಿನೇದಾಗ್ಲಿ ದೊಡ್ಡ ತಿರುಪತಿನೇ ಆಗ್ಲಿ ದೂರ ಹೋಗಕ್ಕಾಗಲ್ಲ. ಈಗ ಅನ್ಕೊಂಡಿರ್ತಾರೆ ಬರ್ಬೇಕು, ಅವ್ರಿಗೆ ದೂರ ಹೋಗಕ್ಕೂ ಆಗಲ್ಲ ಸರ್. ಹತ್ರ ಅಂದ್ರೆ ನಮ್ ಚೊಕ್ಕಸಂದ್ರ ಗ್ರಾಮಕ್ಕೆ ಬರ್ಬೇಕು ಮತ್ತೆ ಹೋಗ್ಬೇಕು. ತಿರುಪತಿಗೆ ಹೋಗಕ್ಕಾಗ್ದೆ ಅಂತ ಇರೋ ಜನ ಇಲ್ಲಿ ಬಂದು ಹರಕೆ ಹೊತ್ಕೊಂಡು ಈ ತಿರುಮಲ ತಿರುಪತಿ ಇಲ್ಲಿ ಚೊಕ್ಕಸಂದ್ರದಲ್ಲಿ ಇರುವಂತಹ ದೇವಸ್ಥಾನಕ್ಕೆ ಬಂದು ಹರಕೆ ಹೊತ್ಕೊಂಡು ಹೋಗ್ತಾರೆ ಸರ್.
ಸುಮಾರು ಜನ ಇವಾಗ ದೊಮ್ಮಸಂದ್ರದವರು ಬಂದಿದ್ರು, ಅವರು ಹರಕೆ ಹೊತ್ಕೊಂಡು ಬಂದಿದ್ರು. ನಮ್ಗೆ ಮಕ್ಕಳಾಗಿಲ್ಲ, ಮಕ್ಕಳಾಗಬೇಕು ಅಂತ ಹರಕೆ ಮಾಡಿದರು, ಅವ್ರಿಗೂ ಮಕ್ಕಳಾಯಿತು. ಆಮೇಲೆ ಈ ಬೆಂಗಳೂರವ್ರು ಬಂದಿದ್ರು, ಅವರು ಸುಮಾರು ಕಾಯಿಲೆಗಳಿಂದ ಒದ್ದಾಡ್ತಾ ಇದ್ರು. ಈ ದೇವರಿಗೆ ಮೊರೆ ಹೋದಾಗ ಸ್ವಲ್ಪ ಸಂಕಲ್ಪ ಮಾಡಿಕೊಂಡಾಗ ಅವ್ರಿಗೂ ಒಳ್ಳೆಯದಾಗಿದೆ. ಮದುವೆ ಆಗದಿರೋರು ಹೆಚ್ಚಾಗಿ ಬಂದು ಇಲ್ಲಿ ಬೇಡ್ಕೊಂಡ್ರೆ ಮದುವೆಗಳಾಗುತ್ತೆ. ಅವು ಕಾಯಿಲೆಗಳು ವಿಶೇಷವಾಗಿ ಕಾಯಿಲೆಗಳದ್ದು ವಾಸಿ ಆಗುತ್ತೆ ಈ ದೇವರ ಗ್ರಾಮದಿಂದ, ಈ ತಿಮ್ಮರಾಯ ಸ್ವಾಮಿ ಇದರಿಂದ. ಇವಾಗ ಮದುವೆ ಆಗದಿರೋರು ಬಂದು ಕಲ್ಯಾಣೋತ್ಸವ ಮಾಡಿಸಿದ್ರೆ ಅವ್ರಿಗೆ ಮದುವೆ ಆಗುತ್ತೆ, ಅವ್ರಿಗೆ ಒಳ್ಳೇದಾಗುತ್ತೆ. ಸುಮಾರು ಜನ ಮಾಡಿಸಿದ್ದಾರೆ, ಕಲ್ಯಾಣೋತ್ಸವನು ಮಾಡಿಸಿದ್ದಾರೆ, ಅವ್ರಿಗೆ ಮದುವೆನೂ ಆಗಿದೆ. ಮಕ್ಕಳಾಗ್ದಿರೋವ್ರಿಗೆ ಮಕ್ಕಳು ಆಗಿದೆ. ಎಲ್ಲ ಬೇಡ್ಕೊಳ್ತಾ ಇದ್ದಾರೆ ದೇವ್ರನ್ನ. ಒಳ್ಳೆಯದು ಕೆಲಸಗಳು ಈ ದೇವರಿಂದ ನೆರವೇರ್ತಾ ಇದೆ ಗ್ರಾಮಕ್ಕೆ ಹಾಗೂ ಸುತ್ತಮುತ್ತಲು ಗ್ರಾಮಸ್ಥರಿಗೆ.